ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ನನ್ನ ಒಂದು ಪ್ರೀತಿಯ ಟಗರು ಮರಿಗಳನ್ನು ಪರಿಚಯ ಮಾಡಿಕೊಡತ್ತೀನಿ. ಇದು ನೋಡ್ರಿ, ಇದು Bettada huli, ಜೂನಿಯರ್ Bettada huli ಅಂತೇಳಿ ಇದಕ್ಕೆ ನಾವು ಹೆಸರಿಟ್ಟಿವಿ. ಇದಕ್ಕೆ ಯಾಕೆ ಜೂನಿಯರ್ Bettada huli ಅಂತ ಹೆಸರಿಟ್ಟಿವಪ್ಪ ಅಂತಂದ್ರೆ, ಇದು ನೋಡೋಕೆ ಸ್ವಲ್ಪ Bettada huli ಥರನೇ ಐತಿ. ಇದ್ರ ಗಡ್ಡಿನೇ ನೋಡ್ಬೋದು ನೀವು, ಕೊಂಬು ಗಡ್ಡಿ ನೋಡ್ರಿ, ಒಂದು ಲೆಕ್ಕದಾಗ ಹಂಗೈತೆ, ಹಂಗಾಗಿ ಅದನ್ನು ಇಟ್ಟಿವಿ. ಇವುಗಳ ಮರಿಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹೇಳ್ಬೇಕು. ಯಾವ ರೀತಿ ಫುಡ್ ಕೊಡ್ತೀನಿ, ಇವನ್ನ ಯಾವ ರೀತಿ ಮೇಂಟೈನ್ ಮಾಡಾಕತ್ತೀನಿ ಅಂತೇಳಿ ಈ ಒಂದು ಫೈಟರ್ ಮರಿಗಳ ಬಗ್ಗೆ ನಿಮ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೇನೆ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜುಕೊಂದು ಗಂಟೆ ಬರ್ತೈತೆ ರೀ, ಅದನ್ನು ಒತ್ಕಾಶ ಎನಬಲ್ ಮಾಡ್ಕೊರಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಪಟ್ನ ಅಂತ ನೋಟಿಫಿಕೇಶನ್ ಬರ್ತೈತೆ. ದೋಸ್ತರ ಬರ್ರಿ, ವಿಡಿಯೋ ಶುರು ಮಾಡೋಣ. ದೋಸ್ತರ ನೋಡ್ರಿ, ಇದ್ರ ಹೆಸರು Bettada huli, ಜೂನಿಯರ್ Bettada huli ಅಂತೇಳಿ. ಇದಕ್ಕೆ ಯಾಕೆ ನಾವು Bettada huli ಅಂತ ಹೆಸರು ಇಟ್ಟನಪ್ಪ, ನೋಡೋಕೆ ಸ್ವಲ್ಪ Bettada huli ಥರನೇ ಐತಿ, ಬಟ್ ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇದು ಹಂಗೈತೆ. ಇದ್ರ ಮುಖ ನೋಡ್ರಿ ನೀವು. ಈಗ ಜಸ್ಟ್ ನಾನು ಏನು ಮಾಡಿದೆ, ಕಡ್ಲಿ ಬೇಳೆ ಇಟ್ಟು ಆಮೇಲೆ ನೆಕ್ಸ್ಟ್ ಈಗ ಗೋಧಿನ ನಾನು ಇಟ್ಟಿದ್ದೀನಿ. ಮರಿ ಉದ್ದ ಬೀಸ ಭಾಳ ಚಲೋ ಐತಿ ನೋಡ್ರಿ, ಯಾವ ಥರ ಐತಿ ನೋಡ್ರಿ. ದೂರದಿಂದ ಬಂದು ನೋಡಿದಾಗ ಈ ರೀತಿ ನಿಮ್ಗೆ ಕಾಣ್ತೈತಿ. ಏ ನೋಡಲ್ಲ, ಏ ಏ ಹಾಂ ನೋಡಲ್ರಿ, ಫುಡ್ ಒಳಗೆ ಬಿಜಿ ಐತಿ. ಓಕೆನಾ? ಈ ಒಂದು ಜಸ್ಟ್ ನೋಡ್ರಿ ನೋಡ್ರಿ, ಓಯ್ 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 ಓಯ್, ಹಾಂ ನೋಡಿದ್ರೆ ಹೆಂಗೈತೆ ನೋಡ್ರಿ ಮಕ, ನೆದರಾಗ್ಬೇಕು. ಓಕೆನಾ? ಸಂಜೆ ಮುಂದೆ ನೆದರ್ ತೆಗಿಬೇಕಾದ್ರೆ ದಿನ ಲೋಬನ್ ಹಾಕ್ತೀನಿ ಅದಕ್ಕೆ ನಾನು, ಯಾಕಂದ್ರೆ ಅಷ್ಟು ಭಾಳ ಹುಡುಗರು ಕೇಳತ್ತಾರ. ದೋಸ್ತರ, ಈ ಒಂದು ಮರಿ ಎಲ್ರಿ ತನಕ ಕೇಳಿದ್ರು ಗೊತ್ತನ್ರಿ, 24,000 ರೂಪಾಯಿ ತನಕ ಕೇಳಿದ್ರು ನೋಡ್ರಿ ಮರಿನ ಇದನ್ನು. ಫಸ್ಟು 17,000ಕ್ಕೆ ಒಬ್ಬ ಕೇಳಿದ, 20,000ಕ್ಕೆ ಒಬ್ಬ ಕೇಳಿದ, 22,000ಕ್ಕೆ ಒಬ್ಬ ಕೇಳಿದ, 24,000ಕ್ಕೆ ಒಬ್ಬ ಕೇಳಿದ ನೋಡ್ರಿ ಈ ಒಂದು ಮರಿನ. ಬಟ್ ಇದನ್ನೇನ್ರಿ 30,000 ರೂಪಾಯಿ ಕೇಳಿದ್ರು ಕೂಡ ಈ ಮರಿ ಕೊಡಂಗಿಲ್ಲ. ಯಾಕಪ್ಪ ಅಂದ್ರೆ ಇದು ನಮಗೆ 6 ತಿಂಗಳ ಮೇಸಿ ನಮ್ಮ ತಮ್ಮಂದಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ತಮ್ಮ ಪ್ರೀತಿಯಿಂದ ತೊಗೊಂಬಂದನ. 6 ತಿಂಗಳ ಸಾಕಿ 20,000 ಕೊಟ್ರು ಪರವಾಗಿಲ್ಲ, ಒಂದು ಕನಕ್ ಹಾಕಬೇಕು ಅನ್ನೋ ಆಸೆ ಅವಂದು, ನಮ್ಮ ಹುಡುಗಂದು. ಇಲ್ಲೇ ನೋಡ್ರಿ, ಇವು ಮರಿಗಳನ್ನು ನಾನು ಇನ್ನೊಂದು 6 ತಿಂಗಳ ಮೇಯ್ಸಿ ಕಾಸಿ ನಾ ಕೊಡ್ತೀನಿ. ಕನಕ ಗಿನಕ್ಕೇನಿಲ್ಲ, ನಾನು ಒಳ್ಳೆಯ ಒಂದು ಫ್ಯೂಚರ್ ಮಾಡಿ ಒಳ್ಳೆ ಉದ್ದ ಬೀಸ ಸೈಜ್ ಮಾಡಿ ನಾನು ಮಾರಾಟ ಮಾಡ್ತೀನಿ. ಹಾಂ, ಈ ಮರಿ ಇದು ನೋಡ್ರಿ ಹೆಂಗೈತೆ ಮರಿ, ಗಡ್ಡಿ ನೋಡ್ರಿ, ಗಡ್ಡಿ ಕೇಳಿಸಿ ನಮ್ಮ ಹುಡುಗನ ಕೈಲೆ ಈ ಥರ ಗಡ್ಡಿ ಬಂದೈತೆ. ಸೈಜ್ ಮಾತ್ರ ನೋಡ್ರಿ, ನನ್ನ ಒಳ್ಳೆ ಸೈಜು ನೋಡ್ರಿ, ಈ ಥರ ಸೈಜ್ ನೋಡ್ರಿ, ಒಳ್ಳೆ ಸೈಜು. ಎಲ್ಲ ನಮ್ಮ ಫ್ರೆಂಡ್ ನಮ್ಮ ದೋಸ್ತರ ಹತ್ರ ಒಬ್ಬನ ಹತ್ರ ತೊಗೊಂಡಿರೋ ಮರಿ ನೋಡ್ರಿ, ಇಲ್ಲೇ ನೋಡತ್ತಿರಲ್ರಿ, ನಮ್ಮ ದೋಸ್ತನ ಹತ್ರ ಒಬ್ಬನ ಹತ್ರ ತೊಗೊಂಡಿರೋ ಮರಿನ ನಾನು ಕಟ್ಕೊಂಡೆ ನೋಡ್ರಿ. ಇವೆರಡೂ ಮರಿ ಅದಾವಲ್ರಿ. ಆ ಒಂದು ಏನು ಫುಡ್ ಹಾಕ್ತೀನಪ್ಪ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಇವಕ್ಕೆ ಲಿವರ್ ಟಾನಿಕ್ ಹಾಕ್ತೇನೆ ರೀ. ಲಿವರ್ ಟಾನಿಕ್ ಬ್ರೂಡನ್ ಹಾಕ್ತೀನಿ ನಾನು. ಬ್ರೂಡನ್ ಆದ ತಕ್ಷಣ ಕಡ್ಲಿ ಬೇಳೆ ಹಾಕ್ತೀನಿ ರೀ. ಕಡ್ಲಿ ಬೇಳೆ, ಕಡ್ಲಿ ಬೇಳೆ, ಕಡ್ಲಿ ಬೇಳೆ ಹಾಕ್ತೀನಿ. ಕಡ್ಲಿ ಬೇಳೆ ಒಡಿಸಿದಲ್ಲ, ಡ್ರೈ ನೆನೆಸಿಟ್ಟಿರ್ತೀನಿ. ನೆನೆಸಿಟ್ಬಿಟ್ಟು ಹಾಕ್ತೀನಿ. ಅದಾದ ನಂತರ ಗೋಧಿ ಹಾಕಿಬಿಡ್ತೀನಿ ಸಾಕಾಗೋ ತನಕ. ಒಂದು ಸೇರು, 1 ಕೆಜಿ ಗೋಧಿ ತಿಂತಾವೆ ಎರಡು ಸೇರಿ. ಮುಂಜಾನೆ ಒಂದು ಸೇರು ಗೋಧಿ, ಸಂಜೆಗೆ ಒಂದು ಸೇರು, ಅಂದ್ರೆ ಒಂದೊಂದು ಕೆಜಿ, ದಿನಕ್ಕೆ 1 ಕೆಜಿ ಗೋಧಿ ತಿಂತಾವೆ. ಆಮೇಲೆ ಒಂದು 400-400 ಗ್ರಾಮ ಕಡಲೆ ಬೇಳೆ ತಿಂತಾವೆ ಮರಿ. ಇದು ಏನೈತಲ್ರಿ, ಇವಾಗ ಬಂದಾನ್ರಿ ಇವ ನಮ್ಮ ಹುಲಿ, Bettada huli. ಇವಾಗ ಕಮ್ಮಿ ಐತಿ, 100-150 ಗ್ರಾಮ್ ಕಡ್ಲಿ, ಆಮೇಲೆ ಒಂದು 250 ಗ್ರಾಮ, 300 ಗ್ರಾಮ್ ಗೋಧಿ ಒಂದು ದಿನಕ್ಕೆ. ಇಷ್ಟಂತರೂ ಹೊಡ್ಯಾಕತ್ತ ನೋಡ್ರಿ. ಓಕೆ ದೋಸ್ತರ, ಈ ಹುಲಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇದು ಸೇಲಿಂಗ್ ಇಲ್ಲ, ಕೊಡೋದಿಲ್ಲ, ಓನ್ಲಿ ನಿಮ್ಗೆ ನಾನು ತೋರ್ಸಕ್ಕಂತ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮುಗ್ಸಾಕತ್ತೀನಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.